ತಮ್ಮ ಹೆಸರು ಹೇಳಿ?
ಭೈರಪ್ಪ.
ಭೈರಪ್ಪರು, ಯಾವ ಊರಿಂದ ಬಂದಿದ್ದೀರಾ?
ನಾವು ಗುಟ್ಟೆಕೆಮ್ಮಪಾಳ್ಯದಿಂದ,
ಯಾವ ತಾಲೂಕು?
ಕೊರಟಗೆರೆ ತಾಲೂಕು.
ಕೊರಟಗೆರೆ ತಾಲೂಕು. ಎಷ್ಟು ಜೊತೆ ತಂದಿದ್ದೀರಾ ಇಲ್ಲಿ ಎತ್ತುಗಳು?
4 ಜೊತೆ ತಂದಿದ್ದೀವಿ.
4 ಜೊತೆ ತಂದಿದ್ದೀರಾ? ಸ್ವಾಮಿ, ಒಂದು ಹಸು ಕೊಳ್ಬೇಕಾದ್ರೆ ಅಥವಾ ಒಂದು ದನ ಕೊಳ್ಬೇಕಾದ್ರೆ ಏನು ನೋಡ್ತೀರಾ ಅದು ನೀವು ಆ ಗುಣಲಕ್ಷಣ ಅದರಲ್ಲಿ?
ಅದರಲ್ಲಿ ಹಳ್ಳಿ ತಳಿ ಅಂತ ನಾವು ನೋಡ್ತೀವಿ.
ಫಸ್ಟ್ ಹಳ್ಳಿಕಾರ ತಳಿನ ಶುದ್ಧ ತಳಿನ ಅಂತ ನೋಡ್ತೀರಾ.
ಹಾಂ, ಆಮೇಲೆ ಸುಳಿ ಸುದ್ದ ನೋಡ್ತೀವಿ,
ಆಮೇಲೆ ಬೇರೆ ಏನೇನು ನೋಡ್ತೀರಾ? ಹಾಂ ಹಾಂ. ಯಾವ್ಯಾವ suligalu ನೋಡ್ತೀರಾ?
ಗೂಬೆ ಸುಳಿ ನೋಡ್ತೀವಿ, ಬೇಡಿ ಸುಳಿ ನೋಡ್ತೀವಿ, ಕಾಡಿ ಸುಳಿ ನೋಡ್ತೀವಿ, ಕೀಲು ಪಾತಾಳ ಸುಳಿ ನೋಡ್ತೀವಿ, ಪರ್ಗ ಸುಳಿ ನೋಡ್ತೀವಿ,
ಹಾಂ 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 ಹಾಂ
ಮೊಟ್ಟ ಬಗ್ಗೆ ಹೇಳೋಣ ಎಡಗಡೆ
ಮೊಟ್ಟೆ ಬಗ್ರಿ ನೋಡ್ತೀವಿ.
ಹಾಂ ಹಾಂ.
ಇರಬಾರ್ದು, ಕಮ್ಮಿ ಆಯ್ತು ಅವಕಾಶ,
ಯಾಕೆ ಸುಳಿ ಇದ್ರೆ ಏನಾಗುತ್ತೆ?
ಅದು ರೇಟು ಕಮ್ಮಿ
ಕಮ್ಮಿ ಆದ ಸ್ವಾಮಿ.
ಕಮ್ಮಿ ಆಗುತ್ತೆ.
ಆಗ್ತದೆ.
ಅಲ್ಲ, ನಾವು ತರಕಾರಿ ತೊಗೊಬೇಕಾದ್ರೆ ಒಳ್ಳೆ ತರಕಾರಿ ತೊಗೊಂತೀವಿ ಹೊರತು ವೇಸ್ಟ್ ಆಗಿರೋ ತರಕಾರಿಗೆ ಬೆಲೆ ಕೊಡ್ತೀವ ಇಲ್ಲ.
ಹಾಂ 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 ಹಾಂ
ಆ ರೀತಿ ನಾವು ಈ ದನನ ಅದೇ ರೀತಿನೇ ನೋಡಿ ನಾವು ಕೊಳ್ಳಾಣಿಕೆ ಮಾಡ್ತೀವಿ.
ಹಾಂ ಹಾಂ.
ಹ್ಞೂ,
ಸೊ ಮುಂದೆ ಇದು ಕೆಲಸಕ್ಕೆ ಬರುತ್ತಾ ಇಲ್ವಾ ಅಂತ ಎಲ್ಲ ನೀವು ಚೆಕ್ ಮಾಡಿ.
ಎಲ್ಲ ಚೆಕ್ ಮಾಡಿ ಕೆಲಸಕ್ಕಿದು ನಮಗೆ ಕೆಲಸಕ್ಕೆ ಆಗುತ್ತಾ ಇಲ್ವಾ ಅಂತ ಎಲ್ಲ ಚೆಕ್ ಮಾಡಿ ಕಾಲು ಕೈ ಎಲ್ಲ ಶುದ್ಧವಾಗಿರೋ ಅಂಥ ದನನ ಕೊಡ್ತೀವಿ.
ಹಾಂ ಹಾಂ. ಸ್ವಾಮಿ, ಯಾವ್ಯಾವ ಸುಳಿ ಎಲ್ಲೆಲ್ಲಿ ಇರ್ತಾವೆ ಸ್ವಲ್ಪ ಹೇಳಿ.
ಅದೇ ಈ ಎರಡ್ಕೊಮ್ಮೆ ಸಂಜೆ ಗೂಬಿ ಸುಳಿ ಅಂತ ಇರ್ತದೆ.
ಹಾಂ
ಆಮೇಲೆ ಇಲ್ಲಿ ಪಾತಾಳ ಸುಳಿ ಅಂತ ಇಲ್ಲಿ ಇರ್ತದೆ ಗೋಪುರದ ಮೇಲೆ.
ಹಾಂ ಹಾಂ ಹಾಂ
ಆಮೇಲೆ ಚೀಲ್ ಸುಳಿ ಇರ್ತದೆ.
ಹಾಂ
ಆ ಹಿಂದೆಗಡೆ ಬಾಲದಲ್ಲಿ ಪರಕ್ ಸುಳಿ ಇರ್ತದೆ.
ಹಾಂ ಹಾಂ
ಕಾಲಿನಲ್ಲಿ ಬೇಡಿ ಸುಳಿ ಇರ್ತದೆ.
ಹಾಂ.
ಅಂಥವು ನೋಡಿ ನಾವು ಶುದ್ಧವಾಗಿರೋ ಅಂಥ ದನ ಕೊಡ್ತೀವಿ.
ಯಾವ್ಯಾವ ಸುಳಿ ಒಳ್ಳೆಯದು?
ಇನ್ನು ಮಾಮೂಲಿ ಹಣೆ ಮ್ಯಾಗ ಒಂದು ಸುಳಿ ಇರಬೇಕು.
ಹಾಂ
ಆಮೇಲೆ ಇಲ್ಲಿನ ಬೆನ್ನಿನ ಮೇಲೆ ಒಂದು ಸುಳಿ ಇರಬೇಕು.
ಹಾಂ ಹಾಂ ಹಾಂ
ಎರಡ್ಕೊಮ್ಮೆ ಅಥವಾ ಇಲ್ಲಿ ಒಂದು ಸುಳಿ ಇರಬೇಕು. ಆ ಮೂರು ಸುಳಿ ಇರೋ ಅಂಥ ದನನ ನೋಡಿ ಕೊಡ್ತೀವಿ.
ಹಾಂ. ಕೊಳ್ತೀರಿ.
ಕಾಲು ವಾರ ಇಲ್ದಂಗೆ ನೇರವಾಗಿ ಕಾಲು ಇಟ್ಕೊಂಡು ಹೋಗ್ಬೇಕು.
ಹಾಂ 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 ಹಾಂ.
ನಾಲ್ಕು ಕಾಲು ನಾಲ್ಕು ಕಾಲು ಇಟ್ಕೊಂಡು ಹೋದರೆ ಅವು ಕಾಲು ಕೈ ಚೆನ್ನಾಗವೆ ಅಂತ ಒಂದು
ಬೆಲೆ ಉಂಟು ಅನ್ನು.
ಅವಕ್ಕೆ ಒಳ್ಳೆ ಬೆಲೆ ಇರುತ್ತೆ.
ಒಳ್ಳೆ ಬೆಲೆ ಇರುತ್ತೆ.
ಸ್ವಾಮಿ, ದನಗಳು ಕೊಳ್ಳಬೇಕಾದ್ರೆ ನೀವು ಏನೇನು ಗುಣಲಕ್ಷಣಗಳು ನೋಡ್ತೀರಾ?
ಸರ್, ಮೊದಲು ಮುಖದ ಮ್ಯಾಗಲು ಸುಳಿ ನೋಡ್ತೀವಿ.
ಹಾಂ ಹಾಂ.
ಅದು ಕರೆಕ್ಟಾಗಿದ್ದರೆ ಕರೆಕ್ಟ್ ಸುಳಿ ಅಂತೀವಿ.
ಹಾಂ. ಹಾಂ.
ಸ್ವಲ್ಪ ಮೇಕ್ ಹೋದ್ರೆ ಗೂಬೆ ಸುಳಿ ಅಂತೀವಿ.
ಹಾಂ ಹಾಂ ಹಾಂ.
ತಳಿಗೆ ಬಂದ್ರೆ ಮುಕ್ಕಣ್ ಸುಳಿ ಅಂತೀವಿ.
ಹಾಂ.
ಸರ್, ಈ ಸುಳಿ ಇಲ್ಲಿರುತ್ತೆ.
ಹಾಂ.
ಇದೇಂದ್ರೆ ಹಿಂದಕ್ಕೆ ಹೋದ್ರೆ ಚೊಟ್ಟ ಸುಳಿ ಅಂತೀವಿ.
ಹಾಂ ಹಾಂ.
ಸರ್, ಎಡದ ಕಡೆ ಭಾಗದಲ್ಲಿದ್ದರೆ ತಪ್ಪು ಮಾಡ್ತೀವಿ.
ಹಾಂ.
ಅದು ಎರಡು ಕಡೆ ಇದ್ರೆ ತಪ್ಪು ಮಾಡಲ್ಲ.
ಓಹೋ.
ಅದಕ್ಕಿಂತ ಮೇಕ್ ಹೋದರೆ ಅದನ್ನು ತಪ್ಪು ಮಾಡ್ತೀವಿ.
ಹಾಂ.
ಈ ಭುಜದ ಮೇಲೆ ಒಂದು ಸುಳಿ ಬರುತ್ತೆ ಹಿಂದ್ಗಡೆ, ಅದು ಕರೆಕ್ಟ್ ಇದ್ದರೆ ಅದು ಕರೆಕ್ಟ್ ಅಂತೀವಿ.
ಹಾಂ.
ಇಲ್ಲಿ ಮೇಕ್ ಬಂದರೆ ಪಾತಾಳ ಸುಳಿ ಅಂತೀವಿ.
ಓಹೋ.
ಈ ಕಾಲಲ್ಲಿ ಒಂದು ಸುಳಿ ಬರುತ್ತೆ, ಬೇಡಿ ಸುಳಿ ಅಂತ.
ಹಾಂ.
ಅದರ ಸುಳಿ ಇದ್ದರೆ ತಪ್ಪು ಮಾಡ್ತೀವಿ.
ಹಾಂ.
ಸುಳಿ ಇಲ್ಲ ತಪ್ಪು ಮಾಡಲ್ಲ.
ಹಾಂ ಹಾಂ.
ಹಿಂದ್ಗಡೆ ಬಾಲದಲ್ಲಿ ಒಂದು ಸುಳಿ ಬರುತ್ತೆ, ಪರಕ್ ಸುಳಿ ಅಂತ.
ಹಾಂ.
ಅದು ಬಾಲದಲ್ಲಿ ಚಿತ್ತ ಹೊಡೆದಿರ್ತದೆ, ಅದು ಪರಕ್ ಸುಳಿ ಅಂತ ಹೆಸರು ಕಟ್ತೀವಿ.
ಹಾಂ ಹಾಂ.
ಇಷ್ಟು ಸುಳಿ ಹಗರಣಗಳು.
ಹಾಂ.
ಇನ್ನು
ಹಾಂ.
ಹಲ್ಲುಗಳು ಕರೆಕ್ಟು ಅಡ್ಡಡ್ಡ ಹುಟ್ಟಿದರೆ ಕೊಡ್ಲಲ್ಲು ಅಂತೀವಿ.
ಹಾಂ. ಹಾಂ.
ಏನು ಮುಗ್ಚ್ಕೊಂಡು ಹುಟ್ಟಿದ್ರೆ ಬೆನ್ನಲ್ಲು ಅಂತೀವಿ.
ಹಾಂ.
ಇಲ್ಲ ಕರೆಕ್ಟಾಗಿದ್ರೆ ಕರೆಕ್ಟಾಗವೆ ಅಂತೀವಿ.
ಹಾಂ ಹಾಂ.
ಮತ್ತು ಈ ಕೀಲಿನ ಹಿಂಭಾಗಕ್ಕೆ ಒಂದು 4 ಬೆರಳು ಬಿಟ್ಟರೆ ಕೀಲು ಸುಳಿ ಅಂತೀವಿ.
ಹಾಂ.
ಇಲ್ಲ ಅಲ್ಲಿ ಸುಳಿ ಇಲ್ಲದೆ ಹೋದರೆ ಸುಳಿ ಏನೂ ತಪ್ಪಿರಲ್ಲ.
ಹಾಂ.
ಇಷ್ಟು ಗುಣಲಕ್ಷಣಗಳು ಈ ಎತ್ತಿನಲ್ಲಿ ಇರ್ತವೆ.
ಆಮೇಲೆ ನಡಿಗೆ ಬಗ್ಗೆ ಹೇಳಿ. ಹಾಂ.
ನಡಿಗೆ ಅದು ಕರೆಕ್ಟಾಗಿ ಕಾಲು ತಪ್ಪು ಮಾಡ್ದಂಗೆ ಒಡ್ಡಿ ಹೊರಕ್ಕೆ ಹಿಡ್ದಂಗೆ ನೇಟವಾಗಿ ಹೋದರೆ ಕಾಲು ತಪ್ಪಿಲ್ಲ.
ಹಾಂ. ಹಾಂ.
ಕಾಲು ಸ್ವಲ್ಪ ಹಿಂಗೆ ಹೊರಡ್ಡವಾದರೆ ಅದು ಕಾಲು ಚೆನ್ನಾಗಿಲ್ಲ, ಅದು ಕಾಲು ಕೊಡೀತದೆ ಅಂತ ತಪ್ಪು ಮಾಡಿ ಬೆಲೆ ಕಡಿಮೆ ಆಗುತ್ತೆ.
ಹಾಂ. ಹಾಂ. ಅದಕ್ಕೆ ಬೆಲೆ ಕಡಿಮೆ ಆಗ್ಬಿಡುತ್ತೆ. ಹಾಂ.
ಕಾಲು ಎಲ್ಲ ಚೆನ್ನಾಗಿದ್ರೆ ಅದು ಯಾವ ತಪ್ಪು ಬರಲ್ಲ.
ಹಾಂ. ಹಾಂ.
ಹಾಂ
ಮತ್ತು ಇನ್ನೇನು ಗುಣಲಕ್ಷಣಗಳು ನೋಡ್ತೀರಾ ಸ್ವಾಮಿ?
ಸರ್, ನಾವು ಮುಖ ಮೊದಲು ಫಸ್ಟು ಎರಡೂ ಒಂದೇ ಮುಖಗಳಾಗಿರ್ಬೇಕು.
ಹಾಂ. ಹಾಂ ಹಾಂ.
ಎರಡು ಮುಖವಾಗಿ ಓರಿ ಬೆಳ್ಳಗಿದ್ರೆ ಹಳ್ಳಿ ಕಾರ್ ತಳಿ ಅಂತ ಇದಕ್ಕೆ ಹೆಸರು.
ಹಾಂ. ಹಾಂ.
ಇಲ್ಲ ಅಂದರೆ ನಾಟಿ ಕ್ರಾಸ್ ಅಂತ ಅವಕ್ಕೆ ಬೇರೆ ಬಣ್ಣ ಚೇಂಜ್ ಆಗಿದ್ರೆ ನಾಟಿ ತಳಿಯಿಂದ.
ಹಾಂ ಹಾಂ. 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 ಹಾಂ.
ಇದು ಹಳ್ಳಿ ಕಾರ್ ತಳಿ ಒರಿಜಿನಲ್, ಇದಕ್ಕೆ ಬೆಲೆ ಜಾಸ್ತಿ.
ಇದಕ್ಕೆ ಬೆಲೆ ಜಾಸ್ತಿ. ಹಾಂ.
ಇನ್ನು ಬಾಲ ಸೊಟ್ಟ ಪಟ್ಟ ಇರಬಾರ್ದು, ಬಾಲ ಸಣ್ಣಕ್ಕಿರಬೇಕು, ದಪ್ಪ ಇರಬಾರ್ದು ದಿಂಡು, ಸಣ್ಣಕ್ಕೆ ಚೌಟಿ ಕುಡಿ ಹೆಂಗಿದ್ರೆ ಅದಕ್ಕೆ ಲಕ್ಷಣ ಅದು.
ಹಾಂ. ಹಾಂ. ಹಾಂ ಹಾಂ. ಹಾಂ. ಕೊಂಬು ಹೇಗೆ ಇರಬೇಕು?
ಕೊಂಬು ಒಳ್ಳೆ ನೆಟ್ಟಿಗಿರ್ಬೇಕು, ನೀಟಾಗಿರ್ಬೇಕು, ಸಣ್ಣಕ್ಕಿರ್ಬೇಕು, ದಪ್ಪ ಐರು ದಪ್ಪ ಆಗಿ ಬರಬಾರ್ದು ಗೆಡ್ಡೆ.
ಹಾಂ ಹಾಂ. ಹೌದಾ?
ಹಾಂ, ಗೆಡ್ಡೆ ದಪ್ಪ ಆದ್ರದು ಸಿವುಡು ದಪ್ಪ, ತಲೆ ಭಾರ ಅಂತ ಹೇಳ್ಬಿಟ್ಟು ಒಬ್ಳಿಸ್ತಾರೆ, ಅದಕ್ಕೆ ಮಾರ್ಕೆಟ್ ಕಮ್ಮಿ ಆಗುತ್ತೆ.
ಹಾಂ. ಹಾಂ. ಹಾಂ ಹಾಂ. ಓಹೋ.
ಹಿಂಗೆ ಕೊಂಬು ಸಣ್ಣಾಗಿದ್ದರೆ ಒಳ್ಳೆ ಕೊಂಬು, ಚೆನ್ನಾಗಿ ಜಾತಿ ಕೊಂಬು ಅಂತ ಹೆಸರು ಕಟ್ತೀವಿ.
ಹಾಂ ಹಾಂ ಹಾಂ.
ಹ್ಞೂ.